ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಏಕಕಾಲದಲ್ಲಿ ನಗರದ ಪೂರ್ಣಚೇತನ ಶಾಲೆಯ ಐವರು ವಿದ್ಯಾರ್ಥಿಗಳು ವಿವಿಧ ವಿಭಾಗಗಳಲ್ಲಿ ಐದು ನೂತನ ವಿಶ್ವ ದಾಖಲೆಗಳನ್ನು ನಿರ್ಮಿಸಿ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಈ ಐವರು ವಿದ್ಯಾರ್ಥಿಗಳು ತಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣಾ ಮನೋಭಾವದಿಂದ ಸಂಗೀತ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತಮ್ಮ ಪ್ರದರ್ಶನದ ಮೂಲಕ ಈ ಹೊಸ ದಾಖಲೆಯನ್ನ ಸೃಷ್ಟಿಸಿ ಮೈಸೂರಿನ ಖ್ಯಾತಿಯನ್ನ ಇನ್ನಷ್ಟು ಹೆಚ್ಚಿಸಿದ್ದಾರೆ. ಪೂರ್ಣಚೇತನ ಶಾಲೆಯ 6ನೇ ತರಗತಿಯ ವಿದ್ಯಾರ್ಥಿನಿ ಮುಳುಕುಟ್ಲ ಮೋಕ್ಷದ ಸತತ 7 ಗಂಟೆ 4 ನಿಮಿಷಗಳಲ್ಲಿ ಭಗವದ್ಗೀತೆಯ ಎಲ್ಲ 18 ಅಧ್ಯಾಯಗಳನ್ನು ಪಠಿಸುವ ಮೂಲಕ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಇದು ವೈಯಕ್ತಿಕ ಮ್ಯಾರಥಾನ್ ವಿಭಾಗದಡಿಯಲ್ಲಿ ವಿಶ್ವ ದಾಖಲೆಯಾಗಿದೆ. ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿ ಮಹೇಶ್ ಕುಮಾರ್ HS, 3ನೇ ತರಗತಿಯ ವಿದ್ಯಾರ್ಥಿ ಪೃಥು ಪಿ ಅದ್ವೈತ್, 4ನೇ ತರಗತಿಯ ವಿದ್ಯಾರ್ಥಿ ತೋಷನ್ ಜಿ ರಾವ್, 4ನೇ ತರಗತಿಯ ವಿದ್ಯಾರ್ಥಿನಿ ಅಸ್ಮಿ ಎ ಭಾರದ್ವಾಜ್ ವಿಶ್ವ ದಾಖಲೆಯನ್ನ ಸೃಷ್ಟಿಸಿದರು. ಈ ಎಲ್ಲ ವಿಶ್ವ ದಾಖಲೆಗಳನ್ನ ಏಷ್ಯನ್ ರೆಕಾರ್ಡ್ಸ್ ಅಕಾಡೆಮಿ ಮತ್ತು ಇಂಡಿಯಾ ರೆಕಾರ್ಡ್ಸ್ ಅಕಾಡೆಮಿ ಅಧಿಕೃತವಾಗಿ ಪ್ರಮಾಣೀಕರಿಸಿದೆ. ಈ ವಿದ್ಯಾರ್ಥಿಗಳು ತಮ್ಮ ವಿಶ್ವ ದಾಖಲೆಯ ಪ್ರದರ್ಶನದ ಮೂಲಕ ಸಮಾಜಕ್ಕೆ ದೇಶಭಕ್ತಿ, ಕಠಿಣ ಪರಿಶ್ರಮ, ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯ ಮೌಲ್ಯಗಳ ಸಂದೇಶವನ್ನು ನೀಡಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಹೊಸ ವಿಶ್ವ ದಾಖಲೆಯನ್ನು ರಚಿಸಲು ಒಂದು ವಿಶಿಷ್ಟವಾದ ಸವಾಲನ್ನು ಆಯ್ದುಕೊಂಡು ಹೆಮ್ಮೆಯ ಸಾಧನೆ ಮಾಡಿದ್ದಾರೆ ಅಂತ ಅವರು ಹೇಳಿದರು.
ನಾವು 9 ರೆಕಾರ್ಡ್, ಟೀಮ್ ರೆಕಾರ್ಡ್ ಏನು ಮಾಡಿದ್ದೀವಿ ಅದೆಲ್ಲನೂ ಒಂದು ಸಾಮಾಜಿಕ ಪರಿವರ್ತನೆ ಮತ್ತು ನಮ್ಮ ಕಲ್ಚರು ಇದ್ರ ಬೇಸಿಸ್ ಮೇಲೇ ಆ ಮಕ್ಳಿಗೆ ಅದ್ರ ಪರಿಚಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಸೆಲೆಕ್ಟ್ ಮಾಡಿರೋದು. ಇದ್ರ ಬಗ್ಗೆ ಅದೇ 9 ಟೀಮ್ ರೆಕಾರ್ಡ್ಸ್ ಕಂಪ್ಲೀಟ್ ಆದಮೇಲೆ ನಾನು ನಿಮ್ಮ ಮುಂದೆ ಬಂದು ಮತ್ತೆ ಅದ್ರ ಬಗ್ಗೆ ಹೇಳ್ತೀನಿ. ನಮ್ಮ ಮಕ್ಕಳು ತುಂಬ ಪ್ರೌಡ್ ಅನಿಸುತ್ತೆ. ಒಂದು ಬುಕ್ಕು ಕೂಡ ಆಥರ್ ಮಾಡಿದ್ದಾರೆ. ಆ ಬುಕ್ಕನ್ನು ಕೂಡ ರಿಲೀಸ್ ಮಾಡೋದಿದೆ ನೆಕ್ಸ್ಟ್ ದಿನಗಳಲ್ಲಿ. ಅದೆಲ್ಲ ಆದ ತಕ್ಷಣ ನಾವು ಮತ್ತೆ ಪ್ರೆಸ್ ಮೀಟ್ ಮಾಡ್ತೀವಿ.
14 ಗಂಟೆ ಏನು ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡಲಿಕ್ಕೆ ಒಂದು ಸ್ಫೂರ್ತಿ, ಅದು ಸ್ವಾಮಿ ವಿವೇಕಾನಂದರು ನಿಜ. ಆದರೆ 14 ಗಂಟೆ ಮಾತನಾಡಲಿಕ್ಕೆ ನನಗೆ ಶಕ್ತಿ ಕೊಟ್ಟಂತಹ ಭಗವಂತನಿಗೆ ಧನ್ಯವಾದನ ನಾನು ಮೊದಲಿಗೆ ತಿಳಿಸ್ತೀನಿ. ಮತ್ತು ಈ ಒಂದು ಅವಕಾಶನ ನೀಡಿದಂತಹ ನನ್ನ ಪೂರ್ಣಚೇತನ ಪಬ್ಲಿಕ್ ಶಾಲೆಗೆ ಧನ್ಯವಾದನ ತಿಳಿಸ್ತೀನಿ.
ಮನೇಲಿ ಶ್ಲೋಕಗಳನ್ನ ಹೇಳೋದನ್ನು ಸ್ಕೂಲವರು ಗುರುತಿಸಿ ವರ್ಲ್ಡ್ ರೆಕಾರ್ಡ್ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟರು. ಮತ್ತು ಒಂದು ಸ್ಪೆಷಲಾಗಿ ಹೇಳಬೇಕು ಅಂದರೆ, ನಾನು ಅಚೀವ್ ಮಾಡಿದ ರಾತ್ರಿಯೇ ಪೇಜಾವರ ಶ್ರೀಗಳು ಫೋನ್ ಮಾಡಿ ನನಗೆ ವಿಶ್ ಮಾಡಿದ್ರು.
Insist me to achieve this world record and from to memorize Bhagavad Gita from a young age. And they have glad me to support you can do this. ಸರ್ವೇಭ್ಯಃ ಧನ್ಯವಾದಃ.
ನಾನು ಈ ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆವಾಗ ನಾನು ಆ್ಯಕ್ಚುಲಿ ನಾನು ಸಮ್ಮರ್ ಕ್ಯಾಂಪಲ್ಲಿ ಕಲ್ತ್ಕೊಂಡಿದ್ದೆ. ನಾನು ಒಂದು 10 ಡೇಸ್ ಮಾತ್ರ ಸಮ್ಮರ್ ಕ್ಯಾಂಪ್ಗೆ ಹೋಗಿದ್ದೆ. ಅಲ್ಲಿ ಗಾಂಧಾರಿ ವಿದ್ಯೆ ಅಂತ ಅದನ್ನ ನನ್ನ ಸರ್ ಹೇಳ್ಕೊಟ್ಟಿದ್ರು. ವರ್ಲ್ಡ್ ರೆಕಾರ್ಡ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಆವಾಗ ಪೇರೆಂಟ್ಸ್ ಎಂಕರೇಜ್ ಮಾಡಿದ್ರು, ನೀನು ವರ್ಲ್ಡ್ ರೆಕಾರ್ಡ್ ಮಾಡು ಅಂತ.
ಟೀಚರ್ಸ್ ಎಲ್ಲ ನನಗೆ ಫುಲ್ ಎನ್ಕರೇಜ್ ಮಾಡಿ, ನಂಗೆ ಮಧ್ಯದಲ್ಲಿ ಒಂದು ಸ್ವಲ್ಪ ಸುಸ್ತಾಗ್ತಿತ್ತು. ಆವಾಗ ಫುಲ್ ಎಲ್ಲ ಟೀಚರ್ಸ್ ನನಗೆ ಎನ್ಕರೇಜ್ ಮಾಡಿದ್ರು. ಆವಾಗ I was awake and I started to do. ಆಮೇಲೆ ನಾನು ಫುಲ್ ಒಂದು ವರ್ಷ, ಒಂದೂವರೆ ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದೆ. 2 ಮಂತಿಂದ ನಾನು ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫುಲ್ 2 ಮಂತು ನಾನು ಪ್ರಾಕ್ಟೀಸ್ ಮಾಡಿಬಿಟ್ಟು I achieve this world record.